ಗುರುಮಿಟ್ಕಲ್ ಪಟ್ಟಣದ ಅಂಬೇಡ್ಕರ್ ಭವನದ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪ್ರತಿಮೆಗಳಿಗೆ ಶಾಸಕ ಶರಣಗೌಡ ಕಂದಕೂರ್ ಅವರಿಂದ ಅನಾವರಣ. ಜನರ ಅಪೇಕ್ಷೆಯಂತೆ ಸಮುದಾಯಗಳು ಇಟ್ಟಿರುವ ಬೇಡಿಕೆಯನ್ನು ನಾಗನಗೌಡ ಕಂದಕೂರ್ ಅವರು ಈಡೇರಿಸಿದ್ದಾರೆ. ನನ್ನ ತಂದೆ ಶಾಸಕನಾದರೆ ಎರಡು ಮಹನೀಯರ ಮೂರ್ತಿಗಳನ್ನು ಮಾಡುವ ಕನಸು ಕಂಡಿದ್ದೆ. ಆ ಸೌಭಾಗ್ಯ ನನ್ನ ತಂದೆ ನಾಗನಗೌಡ ಕಂದಕೂರ್ ಅವರಿಗೆ ಕ್ಷೇತ್ರದ ಜನರು ಮಾಡಿಕೊಟ್ಟಿದ್ದಾರೆ. ಈ ಮಹನೀಯರ ಮೂರ್ತಿಗಳ ಕಾರಣಭೂತರಾದ ನಾಗನಗೌಡ ಕಂದಕೂರ್ ಅವರಿಗೆ ಕ್ಷೇತ್ರದ ಜನರು ಯಾವತ್ತೂ ಮರೆಯಬಾರದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಮೂರ್ತಿಗಳನ್ನು ಅನಾವರಣಗೊಳಿಸುವ ಸೌಭಾಗ್ಯ ನನಗೆ ಸಿಕ್ಕಿದ್ದು ಈ ಕ್ಷೇತ್ರದ ಜನರು ಮಾಡಿರುವ ಅವಕಾಶದಿಂದ. ಈ ಮಹನೀಯರ ಮೂರ್ತಿಗಳಿಗೆ ಅನಾವರಣಗೊಳಿಸಿದ್ದು ನನ್ನ ಜೀವನದಲ್ಲಿ ಅತ್ಯಂತ ಖುಷಿಯಾದ ದಿನ ಮತ್ತು ನನ್ನ ಜೀವನ ಧನ್ಯವಾಗಿದೆ ಎಂದು ಶಾಸಕ ಶರಣಗೌಡ ಕಂದಕೂರ್ ಅವರು ಹೇಳಿದ್ದಾರೆ. ಸ್ಥಳೀಯ ಜನರಿಂದ ಶಾಸಕರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು. ಡಿಎಸ್ಎಸ್ ಸಂಘಟನೆ ವತಿಯಿಂದ ಶಾಸಕರಿಗೆ ಸನ್ಮಾನ ಮತ್ತು ಕಿರುಕಾಣಿಕೆಯಾಗಿ ಜಗಜ್ಯೋತಿ ಪುಸ್ತಕವನ್ನು ನೀಡಲಾಯಿತು.
ಇಷ್ಟು ವರ್ಷ ಎಲ್ಲ ರಾಜಕೀಯ ಮಾಡಿದ್ದೀರಾ ನೀವು. ತಂದೆಯವರು ಶಾಸಕರಾದ್ರೆ ಎರಡು ಮೂರ್ತಿಗಳನ್ನ ಮಾಡಿಸ್ಬೇಕು ಅಂತ ಖಂಡಿತವಾಗೂ. ಯಾಕಂತಂದ್ರೆ ನಾನೆಲ್ಲಿಯೂ ನೋಡಿಲ್ಲ ಇಬ್ಬರು ಮಹಾನರ ಮೂರ್ತಿಗಳು ಒಂದೇ ಕಡೆ. ಆ ಸೌಭಾಗ್ಯ ಏನಪ್ಪ ಅಂತಂದ್ರೆ ನಮ್ಮ ತಂದೆಯವ್ರಿಗೆ ಕ್ಷೇತ್ರದ ಜನ ಕೊಟ್ಟಿರಲ್ಲ. ನಿಮಗೆ ನಾನು ಎಷ್ಟು ಋಣಿ ಆಗಿದ್ರು ಸಾಲದು. ನಾನು ಒಂದನ್ನ ಹೇಳ್ತಕ್ಕಂಥದ್ದಿಷ್ಟೇ, ಬಹಳ ಜನ ಸಂಘಟನೆ ಕಡ್ಲಿಂದ ನೀವೆಲ್ಲ ಸನ್ಮಾನ ಮಾಡಿದ್ರಿ, ಕಿರೀಟ ಇಟ್ರಿ. ನಮ್ಮ ಶಿಕ್ಷಕರು ಭೀಮರಾಯ ಸರ್ ಅವರು ಕೆಲವು ವಿಚಾರಗಳನ್ನ ವ್ಯಕ್ತಪಡಿಸಿದ್ರು. ನಮ್ಮ ಮರಿಯಪ್ಪಣ್ಣವರು ಕೆಲವು ವಿಚಾರಗಳನ್ನ ವ್ಯಕ್ತಪಡಿಸಿದ್ರು. ನಮ್ಮ ತಾಯಪ್ಪ ಬಹಳ ಸ್ವಲ್ಪ ಅಗ್ರೆಸಿವ್ ಆಗಿ ವಿಚಾರಗಳನ್ನ ಹೇಳಿದ. ಇವೆಲ್ಲ ವಿಚಾರಗಳು ಇವತ್ತು ಯಾವುದೇ ಅನುದಾನನ ಇಲ್ಲಿ ಯಾವುದು ನಾವು ಸ್ವಂತ ದುಡ್ಡಿನಿಂದ ಕೊಟ್ಟದ್ದಲ್ಲ, ನಾಗನಗೌಡರ ಮನೇಲಿಂದ ಕೊಟ್ಟದ್ದಲ್ಲ, ನಾಗನಗೌಡರ ಮಗ ಮನೇಲಿಂದ ಕೊಟ್ಟದ್ದಲ್ಲ, ಸರ್ಕಾರದ ದುಡ್ಡು. ಸರ್ಕಾರದ ದುಡ್ಡು ಜನರ ಅಪೇಕ್ಷೆಯಂತೆ, ಜನರ ಅಪೇಕ್ಷೆಯಂತೆ ಆ ಸಂಘಟನೆಗಳು, ಆ ಶೋಷಿತ ಸಮುದಾಯಗಳದು ಏನಪ್ಪ ಅಂತಂದ್ರೆ ಒಂದು ಬೇಡಿಕೆ ಏನಿತ್ತು, ಆ ಬೇಡಿಕೆನ ಏನಪ್ಪ ಅಂತಂದ್ರೆ ಸ್ವರ್ಗೀಯ ನಾಗನಗೌಡರು ಇವತ್ತು ಈಡೇರಿಸಿದ್ದಾರೆ. ನಾನು ಒಂದನ್ನು ಅವ್ರ ಪರವಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದೆಲ್ಲ ಸಮುದಾಯದ ಹಿರಿಯರೇ ಬಹಳ ಜನ ವೇದಿಕೆ ಮೇಲಿದ್ದೀರಿ, ಯುವಕ ಸ್ನೇಹಿತರ ಸಂಘಟನೆ ರೀತಿ ನಾನು ನಿಮ್ಲಿಂದ ಯಾವ ತರದ ನಿರೀಕ್ಷೆ ಇಟ್ಕೊಂಡಿಲ್ಲ. ನಾನು ನಿಮ್ಲಿಂದ ನಿರೀಕ್ಷೆ ಇಟ್ಕೊಂಡದ್ದು ಒಂದೇ, ಇವತ್ತು ಬಹಳ ಪ್ರೀತಿ ವಿಶ್ವಾಸದಿಂದ ಅದ್ದೂರಿಯಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರಿ. ನೀವೆಲ್ಲ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನ ನಿಮ್ಮ ಮಾತಿನ ಮುಖಾಂತರ ವರ್ಣಿಸಿದ್ರಿ.
ನೀವು ರಾಜಕೀಯವಾಗಿ ಇನ್ನ ಶರಣಗೌಡನ್ನ ಎಲ್ಲಿಗೆ ತನಕ ತಗೊಂಡು ಹೋಗ್ತಿರೋ, ನೀವು ರಾಜಕೀಯವಾಗಿ ನಾನು ದುಡ್ದಿರ್ತಕ್ಕಂಥ ಕೂಲಿ ಕೊಡ್ತೀರೋ ಇಲ್ಲ ನನಗೆ ಗೊತ್ತಿಲ್ಲ. ಅದು ಒಂದನ್ನ ಸಮಸ್ತ ಕ್ಷೇತ್ರದ ಜನತೆಗಿರ್ಬೋದು, ಆ ಸಮುದಾಯದ ಯುವಕರು, ಸಂಘಟನೆರವರು, ಯುವಕರಿಗೆ ತಮ್ಗೆಲ್ಲರಲ್ಲಿ ನನ್ನ ಕೈ ಮುಗಿದು ಬೇಡಿಕೆ ಅದಿಷ್ಟೇ, ಈ ಒಂದು ಕಾರಣೀಭೂತರಾಗಿರ್ತಕ್ಕಂಥ ನಾಗನಗೌಡರು ಮಾತ್ರ ಯಾವತ್ತು ಮರಿಬಾಡ್ರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ. ಆ ಶಿಲಾನ್ಯಾಸ ಆದ್ಮೇಲೆ ಇಲ್ಲೇ ಬಹಳ ದೊಡ್ಡ ಕಾರ್ಯಕ್ರಮ. ಬೆಳಗ್ಗೆ ಬರುವಾಗ ಅನ್ನದಾನಿ ಅಣ್ಣವ್ರು ಫೋನ್ ಮಾಡಿದ್ರು, ಇವಾಗ ಅವರು ಬಂದಿದ್ರು ಅವತ್ತು. ಗುರುಗಳು, ನಮ್ಮ ಪೆದ್ದ ಮಟ್ಟದ್ದು ಗುರುಗಳು ಜ್ಞಾನ ಪ್ರಕಾಶ್ ಗುರುಗಳು ಅವತ್ತು ಹೇಳಿದ್ರು, ನಾನು ಸ್ಮರಣೆ ಮಾಡ್ಬೇಕಾಗ್ತದೆ, ಯಾರು ನಿಮಗೋಸ್ಕರ ದನಿಯಾಗಿರ್ತಾರ, ಯಾರು ನಿಮ್ಮನ್ನ ಪಕ್ಕದಾಗ ಕುಂದರಿಸ್ಕೊಂಡು ಗೌರವ ಕೊಡ್ತಾರ, ಯಾರು ಸಂವಿಧಾನನ ಒಪ್ತಾರ ಅಂತೋರ್ನ ಗುರುಮಿಟ್ಕಲ್ ಜನ ನೀವು ಒಪ್ಕೋಬೇಕಂತ ತಿಳ್ಕೊಂಡು ಜ್ಞಾನ ಪ್ರಕಾಶ್ ಸ್ವಾಮಿಗಳು ಹೇಳಿದ್ದು ಪ್ರಯುಕ್ತನೇ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನನ್ನ ಒಪ್ಕೊಂಡ್ರಿ. ಸ್ವಾಮೀಜಿಗಳು ಬಂದು ಹೋದ್ಮೇಲೆ ಅನೇಕ ಸಲ ಕೆಲವು ವಿಚಾರಗಳಿಗೆ ಏನೇ ಇದ್ರು ಸಹ ನಾನು ಅವ್ರ ಜೊತೆ ಫೋನ್ನಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿದ್ದೆ. ಈ ಕಾರ್ಯಕ್ರಮ ಬಹಳ ದೊಡ್ಡದು, ಇನ್ನೂ ದೊಡ್ಡ ಸಂಖ್ಯೆಯಲ್ಲಿ ಮಾಡ್ಬೇಕಂತಂದ್ರೆ ಚುನಾವಣೆ ಬಂದು ಮತ್ತೆ ಮತ್ತೆ ಇದು ದಿನಾಂಕಗಳು ಮುಂದೂಡೋದ್ರಿಂದ ನಾನೆಲ್ಲ ಮೊನ್ನೆ ಯಾವುದೋ ಕಾರ್ಯಕ್ರಮದಲ್ಲಿ ಚೀಫ್ ಆಫೀಸರ್ಗೆ ಹೇಳಿದೆ ಎಲ್ಲ ಸದಸ್ಯರಿಗೆ, ನಾವು ಹೋಗ್ತಾ ಬರ್ತಾ ಬಾಬಾ ಸಾಹೇಬ್ ಅವ್ರದ್ದು ಜಗಜೀವನ್ ರಾಮ್ ಅವ್ರದ್ದು ಮುಖ ಮುಚ್ಚಿದ್ದು ಮೂರ್ತಿ ನನ್ನಿಂದ ನೋಡಕ್ ಆಗ್ತಾ ಇಲ್ಲ, ಅದು ಹೋಗ್ತಾ ಬರ್ತಾ ನನ್ಗ ನಾಗನಗೌಡ್ರದೇ ಏನಪ್ಪಂತಂದ್ರೆ ನೆನಪು ಬರ್ತದ, ಹಾಗಾಗಿ ಅದನ್ನ ಬೇಗ ಮಾಡಿಕೊಡ ಅಂತ ತಿಳ್ಕೊಂಡು ಹೇಳಿದೆ. ಇವತ್ತು ಗುತ್ತೇದಾರ ಅವರು ತಾಯಪ್ಪ ಹೇಳ್ತಿದ್ದ, ನಾಗನಗೌಡ್ರು ಹೇಳಿದ್ರು ಯಾವ್ದೋ ವೇದಿಕೆ ಮೇಲೆ ಯಾವುದು ಫಲಾಪೇಕ್ಷೆ ಲಾಭ ಇಲ್ಲಾರದೆ ಮಾಡ್ರಿ ಅಂತ ತಿಳ್ಕೊಂಡು ಖಂಡಿತವಾಗಿ ಕಾಂಟ್ರಾಕ್ಟರ್ ಅವ್ರು ಹಂಗೆ ಮಾಡಿದ್ದಾರೆ. ಮತ್ತೆ ಅಧಿಕಾರಿಗಳ ನೀವು ಕೆಲಸನ ಹಂಗೆ ತಕ್ಕಂಡಿದ್ದೀರಿ. ನನಗೆ ಚೀಫ್ ಆಫೀಸರ್ ಅವ್ರು ಹೇಳಿದ್ರು, ಒಂದ್ ಎರಡು ಲೆಟರ್ ತಂದು ಕೊಟ್ರು, ಸಂಘಟನೆದವ್ರು ಏನೋ ಕೆಲವು ಬೇಡಿಕೆಗಳು ಇಡ್ತಿದ್ರು, ಗಾರ್ಡನ್ ಇರ್ಬೋದು, ಗೇಟ್ ಇರ್ಬೋದು, ಕಂಪೌಂಡ್ ಇರ್ಬೋದು. ಮತ್ತು ಇವತ್ತೇ ನಾನು ನಿನ್ನೆ ಹತ್ತು ಲಕ್ಷ ರೂಪಾಯಿ ಇಲ್ಲೇ ಬಾಬಾ ಸಾಹೇಬು ಮತ್ತು ಜಗಜೀವನ್ ರಾಮ್ ಅವರ ಮೂರ್ತಿಗೆ ಕರೆಂಟ್ ಇರ್ಲಿ ಬಿಡ್ಲಿ ಸೋಲಾರ್ ಲೈಟ್ ಹತ್ತು ಲಕ್ಷ ಸ್ಯಾಂಕ್ಷನ್ ಮಾಡಿದ್ದೀನಿ ನಿನ್ನೆ. ಇಂಥ ನಾಯಕರ ಮೂರ್ತಿನ ಅನಾವರಣ ಮಾಡ್ಲಕ್ಕ ನನಗೆ ಅವಕಾಶ ಕೊಟ್ಟಿರ, ಭೂಮಿ ಪೂಜೆ ಮಾಡಕ ನಮ್ಮ ಅಪ್ಪಗೆ ಅವಕಾಶ ಕೊಟ್ಟಿರ, ಅನಾವರಣ ಮಾಡಕ ನನಗೆ ಅವಕಾಶ ಕೊಟ್ಟಿರ. ನಮ್ ಜೀವನದಾಗ ಇದಕ್ಕಿಂತ ದೊಡ್ಡದು ಸ್ಥಾನ ಯಾವುದೂ ಇಲ್ಲ. ಇವತ್ತಿಗೆ ನನ್ನ ಜೀವನ ಧನ್ಯ ಆಗ್ಯದ ಅಂತ ನಾನು ಭಾವಿಸ್ತೇನೆ. ಇರ್ಬೇಕಾಗಿತ್ತು. ನಮ್ಮ ತಂದೆಯವರು ಈ ಕಾರ್ಯಕ್ರಮವನ್ನ ನೋಡಿದ್ರೆ ಬರ್ತಿದ್ರು, ಕಾರ್ಯಕ್ರಮ ವೇದಿಕೆ ಮೇಲೆ ಕೂಡ್ತಿದ್ದಿಲ್ಲ, ವೇದಿಕೆ ಮುಂಭಾಗದಲ್ಲಿ ಕುಂತು ಈ ಕಾರ್ಯಕ್ರಮವನ್ನ ಕಣ್ತುಂಬ ಆನಂದಿಸ್ತಿದ್ರು ಎಂಬುದು ನನ್ನ ಒಂದು ಭಾವನೆ. ಇಲ್ಲೆಲ್ಲ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ಮೊದಲನೇ ವರ್ಷ ನಮ್ಮ ತಂದೆಯವರು ಶಾಸಕರಾದ ಮೇಲೆ ಮೂವತ್ತು ಲಕ್ಷ ಅನುದಾನನ ಬಿಡುಗಡೆ ಮಾಡಿದೀವಿ. ಅದು ಸರ್ಕಾರಕ್ಕೂ ಒಪ್ಪಿಗೆ ಕೊಡ್ಲಿಲ್ಲ. ಶಾಸಕರ ಅನುದಾನದಲ್ಲಿ ನಾವು ಯಾವ ಮೂರ್